ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡಲ ನಾನು. ಹಿಂದೆ ಯಾರು ತಿನ್ನಿಲ್ಲ, ಮುಂದೆ ಯಾರು ತಿನ್ನೋದಿಲ್ಲ, ಹಿಂದೆ ಯಾರು ತಿನ್ನೋದಿಲ್ಲ, ಮುಂದೆ ಯಾರು ತಿನ್ನೋದಿಲ್ಲ. ಜನ್ಮ ಜನ್ಮದಲ್ಲಿ ಬಿಸಿ ಬಿಸಿ ಕಜ್ಜಾಯ, ಬಿಸಿ ಬಿಸಿ ಕಜ್ಜಾಯ ಮಾಡಿ ಕೊಡಲ ನಾನು. ತಗೋತಿಲ್ಲ, ತಗೋತಿಲ್ಲ, ತಗೋತಿಲ್ಲ. ಕೆಟ್ಟೋದ್ರಿ ಪ್ರಪಂಚ, ಕೆಟ್ಟ ಬಿಡ್ತು. ಒಳ್ಳೆಯರಿಗೆ ಕಾಲ ಹಸಿರು ಇಲ್ರಿ, ಈಗ ಒಳ್ಳೆಯರಿಗೆ ಕಾಲ ಇಲ್ಲ. ಏನಿದ್ರು ಮೋಸ ಮಾಡೋರಿಗೆ ರೀ, ಮೋಸ ಮಾಡೋರಿಗೆ ಐತ್ ನೋಡ್ರಿ. ಮಾಡ್ತೀನ್ರಿ ನಾನು ಅಡಿಗೆನ ಮಾಡ್ತೀನಿ. ಒಮ್ಮೆ ಮಾಡಿದ್ರೆ ಮತ್ತೊಮ್ಮೆ ಮಾಡು ಅನಿಸ್ತತೆ. ಏನ ಊಟ ರೀ, ಊಟ ಏನಂತೀರಿ? ಇಂತ ಚಲೋ ಅಡಿಗೆ ಮಾಡೋ ಭಟ್ಟನ್ನ ಒಬ್ಬರು ಮನ್ಯಾಗ ಇಟ್ಕೊಳ್ರಿ ನನ್ನ ಕೆಲ್ಸಕ್ಕ. ಈಗ ಈ 10 ಊರು ಒಂದಲ್ಲ 10 ಊರು ತಿರುಗಿ ಈ ಊರಿಗೆ ಬಂದೀನಿ. ಇಲ್ಲಿ ಆ ಗೌಸಿದ್ದ ದೇವೇಂದ್ರ ಅಂತಂದು ಅಡಿಗೆ ಮಾಡಕ ಒಳ್ಳೆ ಫೇಮಸ್ ಅದಾರಂತೆ. ಇರ್ಲಿ, ಆ ದೇವ್ರ ದಯದಿಂದ ಆ ಕಣ್ಣು ತೆಗ್ರೆ ಈ ಊರಾಗ ಎಲ್ಲಾದ್ರೂ ಮಾಡ್ಕೊಂಡ್ ತಿನ್ನಾಕ ಆಶೀರ್ವಾದ ಮಾಡಬೇಕು ಆ ನೀಲಕಂಠೇಶ್ವರ ಅಂತಂದು ಕೋರ್ತೇನೆ.
ಇಡೀ ಊರ್ ಸುತ್ತ ಬಾಕಿ ವಸೂಲಿ ಮಾಡಿ ಬರೋದ್ರಾಗ ನನ್ನ ಕೈ ಕಾಲು ಹಾಳಾಗೋಯ್ತ್ರಿ ಅಪ್ಪ. ಅಲ್ಲ, ಉಮ್ಮನ ಹತ್ರ ಗುಟ್ಟಿ ಚದಿ ಅಂತ ಬಾಕಿ ವಸೂಲಿ ಮಾಡ್ಬೋದು, ಆದ್ರೆ ನಮ್ಮ ಅತ್ತೆ ಮತ್ತೆ ಅವಳ ಹತ್ರ ಬಾಕಿ ವಸೂಲಿ ಮಾಡೋದು ಬಹಳ ಕಷ್ಟ ಆಗ್ತದೆ. ಯಾವಾಗ ನೋಡಿದ್ರು ಯಾವಾಗ ನೋಡಿದ್ರು ಮುಂದಿಂದು ಹಂಗೆ ಇರ್ಲಿ ತಮ್ಮ, ಹಿಂದಿಂದು ತಗೊಂಡು ಹೋಗಂತ, ಹಿಂದಿಂದು ಮುಂದಿಂದು ಸೇರಿಸಿ ಯಾವಾಗ ಕೊಡ್ತಾರೋ ಕಾದು ನೋಡ್ಬೇಕು. ಅಂದಂಗೆ ಯಾರಪ್ಪ ನೀನು?
ಅಲ್ಲಪ್ಪ ಯಜಮಾನ, ಕಣ್ಣಿಗೆ ಕಾಣಕಲ್ಲ, ಕಾಲ್ ತುಂಬಾ ಸು, ಮೈ ತುಂಬಾ ಡ್ರೆಸ್, ಕೈಯಾಗ ಒಂದ್ ಸೌಟು, ತಲೆಗ ಒಂದ್ ಟೋಪಿ, ಕಾಣಂಗಿಲ್ಲ ಏನ್ರಿ?
ಕಾಂತತಪ್ಪ, ನನಗೆ ಕಾಂತತೆ, ಇಲ್ಲಿ ಕುಂತರಿ ಎಲ್ಲರಿಗೆ ಕಾಂತತಲೇ ತಮ್ಮ. ನೀ ಬೀದಾಗ ಯಾಕೆ ಬಂದೀಯಪ್ಪ ಅಂತ ಕೇಳಕ.
ಏನ್ ಮಾಡ್ಬೇಕ್ರಿ ಯಜಮಾನ್ರ?
ಲೇ ತಮ್ಮ, ನೋಡಿ ಮಾತಾಡಲೆ, ನಾನು ಯಜಮಾನ ಅಲ್ಲಲೇ, ನಾನು ಸಿಂಹದ ಮರಲೇ.
ಅದು ಹೆಂಗೈತೇನ್ರಿ ಯಜಮಾನ್ರೇ?
ಮತ್ತೆ ಯಜಮಾನ ಅಂತೀಯಲ್ಲ ತಮ್ಮ.
ಅದು ಹೆಂಗೈತೆ ಅನ್ರಿ ಅಣ್ಣಾರೇ?
ಹೌದ್ರಿ ಅಪ್ಪ.
ಆಗ್ಲಿ ನೋಡ್ರಿ, ನಾವು ಅಡಿಗೆ ಭಟ್ಟ ಇದೀವಿ. ನಮಗೆ ರಕ ರಕಮ ನೀನು ಏನು ಕೇಳ್ತೀವಿ ಅಂತ ಅಡಿಗೆ ಮಾಡೋ ನಿಪುಣತೆ ನನ್ನಲ್ಲಿದೆ. ನನಗೆ ಯಾರಾದ್ರೂ ಇಲ್ಲಿ ಸೌಕರ್ ಮನ್ಯಾಗ ಒಂದು ಕೆಲಸ ಕೊಟ್ರೆ ಪುಣ್ಯ ಬರ್ತತ್ ನೋಡ್ರಿ, ಪುಣ್ಯ.
ಏನ್ ನೋಡಿ ಇವನ್ನೆಲ್ಲ ಅಗ್ನಿಯಪ್ಪ ಸಾವುಕಾರ ಮನೆಗೆ ಕೆಲಸ ಮಾಡೋ ಕೆಲಸ ಖಾಲಿ ಐತೆ, ಕೊಡಿಸಿನ. ಆದ್ರೆ ನಂದೊಂದು ಎರಡು ಕಂಡೀಷನ್ ಅದು ಒಲೆ ತಮ್ಮ.
ಏನಪ್ಪ?
ನೀನು ಆ ಕಂಡೀಷನ್ ಹೋಗ್ಕೊಂಡ್ರೆ ನಿನಗೆ ಕೆಲಸ ಕೊಡಿಸ್ತೀನಿ.
ಹೇಳ್ರಿ ಹೇಳ್ರಿ.
ನೋಡಪ್ಪ, ನಮ್ಮ ಅಗ್ನಿ ಸಾವುಕಾರಿಗೆ ಗಟ್ಟಿ ಪಲ್ಯ ಬದ್ನೆಕಾಯಿ ಗಸ ಅಂದ್ರೆ ತುಂಬಾ ಇಷ್ಟ. ಅದು ನೀನು ಬರ್ತದಂದ್ರೆ ಓಕೆ. ಎರಡನೇದು, ನಮ್ಮ ಅಗ್ನಿಯಪ್ಪ ಸಾವುಕಾರ ಮನೆಯೊಳಗೆ 20 ಹೆಣ್ಮಕ್ಳು ಕೆಲಸ ಮಾಡೋರಿದ್ದಾರೆ.
ಹ್ಮ್.
ಅದ್ರಾಗ 10 ಜನ ದವಸಿಂದ ಅಡಿಗೆ ಮಾಡಕ್ ಕರ್ಕೊಂಡು ಹೋಗ್ಬಿಟ್ಟಾರೆ. ಮತ್ತು ಇರೋದು 10 ಜನ ಇದಾರೆ. ಅದನ್ನೇನಾದ್ರೂ ನೀನ್ ಹಾಕೊಂಡು ಹೋದ್ರೆ ಕಷ್ಟ ನೋಡಪ್ಪ. ಮತ್ತೆ ಇದು ಒಪ್ಪಿಗೆ ಆದ್ರೆ ಸೀದಾ ಕರ್ಕೊಂಡು ಹೋಗ್ತೀನಿ ನೋಡು.
ಇಲ್ಲ ನೋಡ್ರಿ, ಇಲ್ಲ ನೋಡ್ರಿ, ನಾನು ಒಬ್ಬನೇ ಮಾಡ್ತೀನಿ ನೋಡ್ರಿ.
ಆಯ್ತಾ?
ಓಕೆ.
ಓಕೆನಾ?
ಹಾ.
ಆಯ್ತು ನಡ್ರಿ ಮತ್ತೆ.
ನಡಿ.